ಸ್ನೇಹಿತರೆ, ಪಾಕಿಸ್ತಾನ ಭಾರತ ಸಂಘರ್ಷದ ಹೊತ್ತಲ್ಲಿ ಚೈನಾ ಯಾವ ರೀತಿ ಕ್ರೀಡಿಸಿದೆ ಅನ್ನೋದರ ಬಗ್ಗೆ. ಒಂದು ದೇಶ ನೇರವಾಗಿ ಯುದ್ಧಕ್ಕೆ ಇಳಿಯದೆ ಪ್ರಾಕ್ಸಿ ಮೂಲಕ ತನ್ನ ಆಟ ಆಡೋದು ಹೇಗಿರುತ್ತೆ ಅನ್ನೋದು ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಚೈನಾದ ದೊಡ್ಡ ಪ್ಲಾನ್. ವಿಶ್ವದ ಆಯುಧ ಮಾರುಕಟ್ಟೆಯಲ್ಲಿ ಅಮೆರಿಕ, ರಷ್ಯಾ ಎರಡು ದಿಗ್ಗಜರು. ಆದರೆ ಚೈನಾದ ಆಯುಧಗಳಿಗೆ ರಿಯಲ್ ಟೈಮ್ ಪರೀಕ್ಷೆ ಆಗಿಲ್ಲ, ಬಳಕೆ ಸಾಬೀತು ಕೂಡ ಇಲ್ಲ. ಒಂದೇ ಮಾತು, ಪ್ರೂಫ್ ಇಲ್ಲದ ಆಯುಧವನ್ನ ಯಾರೇ ಖರೀದಿ ಮಾಡ್ತಾರೆ? ಈ ದೌರ್ಬಲ್ಯ ಮುಚ್ಚಿಕೊಳ್ಳೋಕೆ ಚೈನಾ ಹೊಸ ಆಟವನ್ನ ಹಾಕುತ್ತಂತೆ ಎಂಬ ಅನುಮಾನಕ್ಕೆ ಅಮೆರಿಕದ ಒಂದಷ್ಟು ವರದಿಗಳು ಕಾರಣವಾಗಿದೆ. ಪೆಹಲ್ಗಾಮ್ ಘಟನೆ ಸಂದೇಹಗಳ ಆರಂಭ. ಪೆಹಲ್ಗಾಮ್ ದಾಳಿ ನಡೆದಾಗ ಅಲ್ಲಿ ಪತ್ತೆಯಾಗಿದ್ದು ಚೈನೀಸ್ ಸ್ಯಾಟಲೈಟ್ ಫೋನ್ಗಳು, ಚೈನಾದೇ ನಿರ್ಮಿಸಿದ ಗನ್ಗಳು. ಇಲ್ಲಿ ಪ್ರಶ್ನೆ ಹುಟ್ಟಿತು, ಉಗ್ರರಿಗೆ ಈ ಎಲ್ಲ ಇದು ಹೇಗೆ? ಅದಕ್ಕೆ ಹದಿನೈದು ದಿನದ ನಂತರ ಭಾರತದ ಗಡಿಯಾಚೆಗಿನ ಉಗ್ರ ತಾಣಗಳ ಮೇಲೆ ಶಸ್ತ್ರ ದಾಳಿ ನಡೆಸಿತು. ಅದರ ಪ್ರತಿಕ್ರಿಯೆಯಾಗಿ ಪಾಕಿಸ್ತಾನ ತಕ್ಷಣವೇ ಕೋಪದಿಂದ ದಾಳಿ ಮಾಡಲು ಮುಂದಾಯಿತು. ಪಾಕಿಸ್ತಾನಕ್ಕೆ ಶಕ್ತಿ ತುಂಬಿದ್ದು ಯಾರು? ಪಾಕಿಸ್ತಾನಕ್ಕೆ ಆರ್ಥಿಕ ಸಾಮರ್ಥ್ಯ ಕಡಿಮೆ. ಆದರೂ ಭಾರತದ ವಿರುದ್ಧ ದೊಡ್ಡ ಮಟ್ಟದ ಯುದ್ಧದ ಸನ್ನಾಹ ಮಾಡೋಕೆ ಕಾರಣ ಏನಪ್ಪಾ ಅಂದ್ರೆ, ಚೈನಾ ತನ್ನ ಆಯುಧಗಳನ್ನ ಪಾಕ್ಗೆ ತಳ್ಳಿತ್ತು. ಚೈನಾ ಒದಗಿಸಿದ್ದು G F ten, G F seventeen ಯುದ್ಧ ವಿಮಾನಗಳು, ಎಚ್ ಕ್ಯೂ ಸರಣಿಯ ರಡಾರ್ಗಳು, ಪಿ ಎಲ್ ಫಿಫ್ಟೀನ್ ಮಿಸೈಲ್ಗಳು, ನೂರಾರು ಡ್ರೋನ್ಗಳು. ಚೀನಾದ ಗುರಿ ಒಂದೇ ಆಗಿತ್ತು, ಆಯುಧಗಳ ರಿಯಲ್ ಟೈಮ್ ಪರೀಕ್ಷೆ ಹಾಗೂ ಭಾರತವನ್ನ ತೊಂದರೆಗೊಳಿಸುವುದು. ಒಂದೇ ಕಲ್ಲಲ್ಲಿ ಎರಡು ಹಣ್ಣು. ಪಾಕಿಸ್ತಾನದ ಅನೇಕ ಡ್ರೋನ್ಗಳು ಒಟ್ಟಿಗೆ ಗಗನಕ್ಕೆ ಬಂದಾಗ ಭಾರತೀಯ ಯೋಧರು ಶಿಲ್ಕಾ ಆಂಟಿ ಏರ್ಗನ್ ಬಳಸಿ ಆಕಾಶದಲ್ಲಿ ಅವುಗಳ ಆಟ ಮುಗಿಸಿದರು. ನಂತರ ಪ್ರಾರಂಭವಾಯಿತು ಭಾರತದ ಅಸಲಿ ಆಟ. ಚೀನಾದ ಎಚ್ ಕ್ಯೂ ರಡಾರ್ಗಳನ್ನು ಭಾರತ ಧ್ವಂಸ ಮಾಡಿತು. ಲಾಹೋರಿನ ದೊಡ್ಡ ಮಿಲಿಟರಿ ಸೆಂಟರ್ಗೆ ಗುದ್ದು ಹೊಡೆದು ನಾಶ ಮಾಡಿತು. ಪಾಕ್ನ ಜಿ ಎಫ್ ವಿಮಾನಗಳು ಕೂಡ ಪ್ರಭಾವ ಬೀಳಲಿಲ್ಲ. ಏನು ಮಾಡಿದರೂ ಚೈನಾ ಆಯುಧಗಳು ಭಾರತ ಉತ್ಪನ್ನಕ್ಕೆ ಸರಿಯಾಗಲಿಲ್ಲ. ಪಾಕಿಸ್ತಾನ ಮೇ ಎಂಟರಂದು ಚೈನಾ ನೀಡಿದ P L fifteen air to air ಮಿಸೈಲ್ಗಳು ಭಾರತದ ನಗರಗಳಿಗೆ ಉಡಾಯಿಸಲಾಯಿತು. ಆದರೆ ಭಾರತ ಆಕಾಶ್ ಎಸ್ ಫೋರ್ ಹಂಡ್ರೆಡ್ ರಕ್ಷಣಾ ವ್ಯವಸ್ಥೆ ಅವನ್ನೆಲ್ಲ ಗಾಳಿಯಲ್ಲಿ ಚೂರು ಚೂರು ಮಾಡಿತು. ಕೆಲವು ಪಿ ಎಲ್ ಫಿಫ್ಟೀನ್ ಮಿಸೈಲ್ಗಳು ಸ್ಫೋಟಗೊಳ್ಳದೆ ಪತ್ತೆಯಾಗಿದ್ದರಿಂದ ಭಾರತ ಅದನ್ನು ರಿವರ್ಸ್ ಇಂಜಿನಿಯರಿಂಗ್ ಆಗಿ ಮಾಡಿತು. ಇದರ ಪರಿಣಾಮ ಚೈನಾದ ತಂತ್ರಜ್ಞಾನ ಬಯಲಾಯಿತು. ಆ ನಂತರ ಬ್ರಹ್ಮೋಸ್ ಮಿಸೈಲ್ಗಳು ಪಾಕಿಸ್ತಾನದ ಹಲವು ಏರ್ ಬೇಸ್ಗಳಿಗೆ ಗುದ್ದಿ ರನ್ವೇ, ಹ್ಯಾಂಗರ್, ಎವಾಕ್ಸು ಎಲ್ಲವನ್ನ ಒಡೆದವು. ಪಾಕಿಸ್ತಾನ ಸಂಪೂರ್ಣ ಆಘಾತಕ್ಕೆ ಒಳಪಟ್ಟಿತು. ಇಲ್ಲಿ ಅಮೆರಿಕ ಮಧ್ಯಪ್ರವೇಶಿಸಿ ಎರಡೂ ದೇಶಗಳ ಕದನ ವಿರಾಮಕ್ಕೆ ಕರೆತಂದರು. ಈ ನಡುವೆ ಚೈನಾ ತನ್ನ ಪ್ರಾಕ್ಸಿ ಮೀಡಿಯಾವನ್ನ ಬಳಸಿಕೊಂಡು ರಫೇಲ್ ನಾಶ ಅಥವಾ ಜಿ ಎಫ್ ಸೆವೆಂಟೀನ್ ಸೂಪರ್ ಎಂಬ ಸುಳ್ಳು ಸುದ್ದಿ ಹರಡಿಸಿತು. ನಂತರ ತಿಳಿದು ಬಂದಿದ್ದು ಅವು ಎ I generate ಮಾಡಿದ ಫೇಕ್ ವಿಡಿಯೋಗಳು ಎಂಬುದು. ರಫೇಲ್ ತನ್ನ ಸಾಮರ್ಥ್ಯ ತೋರಿತು. ಭಾರತೀಯ ನಿಜವಾದ ಗೆಲುವು.
ಭಾರತೀಯ ನಿಲುವು ಜಗತ್ತಿನಾದ್ಯಂತ ಶ್ಲಾಘನೆ ಪಡೆಯಿತು. ಚೈನಾದ ಆಯುಧಗಳು ಮಾರುಕಟ್ಟೆಯಲ್ಲಿ ಬೆಳೆಯುವ ಕನಸು ಒಡೆದು ಬಿತ್ತು. ಎಚ್ ಕ್ಯೂ ರಾಡಾರ್ಗಳು, ಪಿಎಲ್ ಮಿಸೈಲ್ಗಳು ಎಲ್ಲವೂ ವಿಫಲವಾದವು. ಪಾಕಿಸ್ತಾನಕ್ಕೂ ನಂಬಿಕೆ ಇಳಿಕೆಯಾಯಿತು. ಬ್ರಹ್ಮೋಸ್, ಆಕಾಶ್, ರಫೇಲ್ ಭಾರತದ ಹೆಸರು ಜಾಗತಿಕವಾಗಿ ಏರಿತು. ಹಲವಾರು ದೇಶಗಳು ಭಾರತೀಯ ಆಯುಧಗಳಿಗೆ ಹೊಸ ಆರ್ಡರ್ ಕೊಡಲು ಮುಂದಾದವು. ಅಮೆರಿಕ ವರದಿಯ ಪ್ರಕಾರ ಚೈನಾ ತನ್ನ ಆಯುಧ ಪರೀಕ್ಷೆಗೆ ಪಾಕಿಸ್ತಾನವನ್ನ ಪ್ರಾಕ್ಸಿಯಾಗಿ ಬಳಸಿದೆ ಅನುಮಾನವನ್ನ ಗಟ್ಟಿಯಾಗುತ್ತದೆ. ಇದಾಗಿತ್ತು ಗೆಳೆಯರೆ, ಆಪರೇಷನ್ ಸಿಂಧೂರಿನ ಹಿಂದೆ ಹೇಳಲಾಗುತ್ತಿರುವ ಚೈನಾದ ಮೌನದ ಆಟದ ಸಣ್ಣ ಓವರ್ ವ್ಯೂ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಪ್ಪದೇ ತಿಳಿಸಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.